ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೇ 29 ಶಾಲೆಯ ಬಾಗಿಲು ತೆರೆಯಲಿದೆ. 31ರಂದು ತರಗತಿ ಆರಂಭ. 2024-25ನೇ ಶೈಕ್ಷಣಿಕ ಸಿದ್ಧತೆಯ ಕುರಿತು ಬಿಇಒ ಪರಶುರಾಮಪ್ಪ ಅವರ ಮಾತು. ಸಾಗರ ತಾಲೂಕಿನಲ್ಲಿ ಎಲ್ಲ ಶಾಲೆಗಳು ಮೇ 29ರಿಂದ ಪ್ರಾರಂಭವಾಗುತ್ತಿದೆ. 29, 30 ಪೂರ್ವ ಸಿದ್ಧತೆ ಕಾರ್ಯ ನಡೆಯಲಿದೆ. 31ರಂದು ಎಲ್ಲ ವಿದ್ಯಾರ್ಥಿಗಳು ಕೂಡ ಶಾಲೆಗೆ ಬರಲಿದ್ದಾರೆ. ಅಂದೇ ಪುಸ್ತಕ ಮತ್ತು ಸಮವಸ್ತ್ರ ವಿತರಿಸಲಾಗುವುದು. ಅದಕ್ಕೆ ಅಗತ್ಯ ತಯಾರಿಯನ್ನು ಇಲಾಖೆ ಈಗಾಗಲೇ ಮಾಡಿಕೊಳ್ಳುತ್ತಿದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಇ ಪರಶುರಾಮಪ್ಪ ತಿಳಿಸಿದರು. ಶುಕ್ರವಾರ ಮಾಹಿತಿ ನೀಡಿ ಮಾತನಾಡಿದ ಅವರು, ಶಾಲೆ ಆರಂಭದ ದಿನದಂದೇ ಮಕ್ಕಳಿಗೆ ಸಮವಸ್ತ್ರ, ಪುಸ್ತಕಗಳ ವಿತರಣೆ ಮಾಡಲಾಗುವುದು. ಈಗಾಗಲೇ ಶೇಕಡ 67ರಷ್ಟು ಪುಸ್ತಕಗಳು, ಸಮವಸ್ತ್ರ ದೊರೆತಿದೆ. ಉಳಿದವೂ ಕೂಡ ಸದ್ಯದಲ್ಲೇ ಬರಲಿದೆ. ಈಗಾಗಲೇ ಸಮವಸ್ತ್ರ ಮತ್ತು ಪುಸ್ತಕವನ್ನು ಶಾಲೆಗಳ ಅಗತ್ಯಕ್ಕೆ ತಕ್ಕಂತೆ ತಲುಪಿಸುವ ಕಾರ್ಯ ಭರದಿಂದ ಸಾಗುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಣ ನೀಡಲಾಗುತ್ತಿದೆ ಎನ್ನುವುದು ಈಗಾಗಲೇ ರುಜುವಾತಾಗಿದೆ. ಈ ಬಾರಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಸಾಮಾನ್ಯ ಕುಟುಂಬದ ಬಡ ವಿದ್ಯಾರ್ಥಿನಿ ಸರ್ಕಾರಿ ಶಾಲೆಯಲ್ಲಿ ಓದುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಇದನ್ನು ಸಾಬೀತುಪಡಿಸಿದ್ದಾಳೆ. ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸುವ ಮೂಲಕ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವ ಕಾರ್ಯ ಮಾಡಬೇಕಿದೆ. ಸರ್ಕಾರಿ ಶಾಲೆಯಲ್ಲಿ ಸಿಗುವ ಸೌಲಭ್ಯ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಮತ್ತು ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಡಿಸುವಂತಾಗಬೇಕು ಎಂದು ಅವರು ಹೇಳಿದರು. ಶಿಕ್ಷಣ ಸಂಯೋಜಕ VT ಸ್ವಾಮಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
2024-25 ಸಾಲಿನ ಶೈಕ್ಷಣಿಕ ವರ್ಷ ಪ್ರಾರಂಭ ಇನ್ನೇನು 2 ದಿನಗಳಲ್ಲಿ ಆಗ್ತಾ ಉಂಟು. 29ನೇ ತಾರೀಕಿಂದ ನಮ್ಮ ಶಾಲೆಗಳು ಪ್ರಾರಂಭವಾಗ್ತಾ ಇದ್ದಾವೆ. ಎಲ್ಲ ಶಾಲೆಗಳ ಶಿಕ್ಷಕರು 29ನೇ ತಾರೀಕು ಮತ್ತು 30ನೇ ತಾರೀಕು ಪೂರ್ವ ಸಿದ್ಧತೆಗಾಗಿ ಅವರಲ್ಲಿ ಶಾಲೆಗಳಿಗೆ ಹಾಜರಾಗ್ತಾರೆ. 31ನೇ ತಾರೀಕಿಂದ ವಿದ್ಯಾರ್ಥಿಗಳು ಶಾಲೆಗೆ ಬರ್ತಾರೆ. ಪೂರ್ವ ಸಿದ್ಧತೆಯನ್ನು ತುಂಬಾ ಇಲಾಖೆ ನಿರ್ದೇಶನದಂತೆ ನಾವು ಉತ್ತಮವಾದ ರೀತಿಯಲ್ಲಿ ಮಾಡಬೇಕು ಅಂತೇಳಿ ಸೂಚನೆ ಇದೆ. ಅದೇ ದಿಸೆಯಲ್ಲಿ ನಾವು ನಮ್ಮ ಹಂತದಲ್ಲಿ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಈಗಾಗಲೇ ನಮ್ಮ ಮುಖ್ಯ ಶಿಕ್ಷಕರ ಸಭೆಗಳು ಜೊತೆಗೆ ನಮ್ಮ CRP ಗಳ ಸಭೆಗಳನ್ನು ನಾವು ಈಗಾಗಲೇ ಆಯೋಜನೆ ಮಾಡಿ ಏನೆಲ್ಲ ನಾವು ಪೂರ್ವ ಸಿದ್ಧತೆಗಳನ್ನ ಶಾಲಾ ಹಂತದಲ್ಲಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿರ್ದೇಶಗಳನ್ನು ನಾವು ಕೊಟ್ಟಿದ್ದೀವಿ. ನಮಗೂ ಸಹ DDPI ಜಿಲ್ಲಾ ಹಂತದಲ್ಲಿ ನಿರ್ದೇಶಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮಗೆ ಈ ವರ್ಷದ ಶೈಕ್ಷಣಿಕ ವರ್ಷಕ್ಕೆ ನಾವು 29ನೇ ತಾರೀಕಿಗೆ ನಾವು ಸಮವಸ್ತ್ರ ಮತ್ತು ಪಠ್ಯಪುಸ್ತಕಗಳನ್ನು ಪೂರೈಕೆ ಮಾಡಬೇಕು ಅನ್ನುವ ಕಾರಣಕ್ಕಾಗಿ ನಾವು ಅದಕ್ಕೂ ಸಹ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ನಮ್ಮ ತಾಲೂಕಿಗೆ ಈಗ 67% ಪಠ್ಯಪುಸ್ತಕಗಳು ಬಂದಿದ್ದಾವೆ. 100% ಸಮವಸ್ತ್ರಗಳು ಈಗಾಗಲೇ ಫಸ್ಟ್ ಸೆಟ್ ಮತ್ತು ಸೆಕೆಂಡ್ ಸೆಟ್ ಯೂನಿಫಾರ್ಮ್ಸ್ ನಮಗೆ ಬಂದಿದೆ. ಈ ದಿಸೆಯಲ್ಲಿ ನಾವು 29ನೇ ತಾರೀಕಿಗೆ ಏನು 24 ಮತ್ತು 25ನೇ ಸಾಲಿನ ಶೈಕ್ಷಣಿಕ ವರ್ಷನ ಪ್ರಾರಂಭ ಮಾಡಬೇಕು. ಈ ದಿಸೆಯಲ್ಲಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ನಮ್ಮ ಹಂತದಲ್ಲಿ ಮಾಡಿಕೊಂಡಿದ್ದೀವಿ. ಇಷ್ಟು ವಿಷಯಗಳು ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ.
ನಮಸ್ಕಾರ.